Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇನ್ನು ಇವತ್ತು ಕೂಡ ಒಂದು ಇನ್ಫಾರ್ಮೇಶನ್ ವಿಡಿಯೋನೇ ಮಾಡ್ತಾ ಇದ್ದೀನಿ. ಇನ್ನು ನಂದು ಡೈಲಿ ವ್ಲಾಗ್ ಒಂದು ರೆಡಿ ಮಾಡಬೇಕು, ಅದನ್ನ ಎಡಿಟ್ ಮಾಡಿಲ್ಲ, ಮಾಡ್ಕೊಬೇಕು. ಅಷ್ಟ್ರ ಮಧ್ಯೆ ಇದೊಂದು ವಿಡಿಯೋ ಮಾಡ್ತಾ ಇರೋದು ಯಾಕೆ ಅಂತಂದ್ರೆ, ನಿನ್ನೆ ನಾನು ನಂದು ಚಾನಲ್ ಮಾನಿಟೈಸ್ ಆಗಿದ್ದು ವಿಡಿಯೋ ಹಾಕಿದ್ನಲ್ಲ, ಆ ವಿಡಿಯೋಗೆ ತುಂಬಾ ಜನ ವಿಶ್ ಮಾಡಿದ್ದೀರಾ. Thank you so much wish ಮಾಡಿರೋರ್ಗೆ ಎಲ್ಲಾರ್ಗು. ಜೊತೆನಲ್ಲಿ ಒಂದಷ್ಟು ಜನ ಒಂದಷ್ಟು ಕ್ವಶನ್ಸ್ಗಳನ್ನ ಕೇಳಿದ್ದಾರೆ. ಆ ಕ್ವಶನ್ಸ್ಗಳಿಗೆ ಆನ್ಸರ್ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಬೇಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಬೇಗ ಒಂದು ವಿಡಿಯೋ ಮಾಡಿ ಹಾಕ್ಬಿಡೋಣ ಅಂದ್ಬಿಟ್ಟು ಆ ಕ್ವಶನ್ಗಳಿಗೆ ಕಮೆಂಟ್ಗಳಲ್ಲೇ ಉತ್ತರ ಕೊಡ್ಬೋದು, ಕೊಟ್ಟಿದ್ದೀನಿ ಕೂಡ. ಆದ್ರೆ ಅದು ಎಕ್ಸ್ಪ್ಲೈನ್ ಮಾಡಿ ಹೇಳಕ್ಕಾಗಲ್ಲ ಕಮೆಂಟಲ್ಲಿ. ಕಮೆಂಟಲ್ಲಿ ಒಂದು ಲೈನ್ ಹೇಳ್ಬೋದು ಅಷ್ಟೇನೆ, ನಾನು ಪೂರ್ತಿಯಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಕ್ಕಾಗಲ್ಲ. ಹಾಗಾಗಿ ಒಂದು ವಿಡಿಯೋನೇ ಮಾಡ್ಬಿಡೋಣ ಅಂತ ಮಾಡ್ತಾ ಇದ್ದೀನಿ ಇವಾಗ. ಇದರಿಂದ ಇನ್ನೂ ಯಾರಿಗಾದ್ರೂ ಹೆಲ್ಪ್ ಆಗೋದಾದ್ರೆ ಆಗತ್ತೆ ಅಂತ ಅಂದ್ಬಿಟ್ಟು ನನ್ನ ಇನ್ಫಾರ್ಮೇಶನ್ ಅವರಿಗೆ ಯೂಸ್ ಆಗ್ಬೋದು ಅನ್ನೋದು ಅಂತ ಅನ್ನೋ ಕಾರಣಕ್ಕೆ ನಾನು ಇವಾಗ ಸ್ಟಾರ್ಟ್ ಮಾಡ್ಕೊಂಡಿರೋದು ವಿಡಿಯೋನ. ಪ್ಲೀಸ್ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರ ಕೊನೆ ತನಕ ವಿಡಿಯೋ ನೋಡಿ. ನಾನು ನಿಮ್ಗೋಸ್ಕರನೇ ನನ್ನ ಟೈಮ್ ಕೊಟ್ಟು ನಾನು ಈ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ನೀವು ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿದಾಗ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ವಿಡಿಯೋನ ಕೊನೆ ತನಕ ನೋಡಿ. ಹೆಂಗ್ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ ನನಗೆ. ಇನ್ನು ನನಗೆ ಬಂದಿರೋ ಕಮೆಂಟ್ಸ್ಗಳಲ್ಲಿ ಕ್ವಶನ್ಸ್ಗಳು ಏನಿದೆ ಅಂತಂದ್ರೆ ಒಂದೊಂದಾಗೆ ಹೇಳ್ತೀನಿ. ಫಸ್ಟು ಕೇಳಿರೋದು, ಲೈವ್ಗೆ ಹೆಂಗ್ ಬರೋದು, ಲೈವ್ಗೆ ಬಂದು ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು ಅಂತ ಕೇಳಿದ್ದಾರೆ ಒಬ್ರು. ಲೈವ್ಗೆ ಹೇಗ್ ಬರೋದು ಅದನ್ನೆಲ್ಲ ನಾನೊಂದು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ. ಪ್ಲೀಸ್ ಆ ವಿಡಿಯೋನ ಚೆಕ್ ಮಾಡಿ. ಬೇಕಿದ್ರೆ ನಾನು ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ ವಿಡಿಯೋನ, ಪ್ಲೀಸ್ ಚೆಕ್ ಮಾಡಿ ಒಂದ್ಸರಿ. ಚೆಕ್ ಮಾಡ್ಬಿಟ್ಟು ಅದ್ರಲ್ಲಿ ಫುಲ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಲೈವ್ ಬಗ್ಗೆ, ಹೆಂಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ. ಅದನ್ನ ನೋಡಿ ಅರ್ಥ ಆಗತ್ತೆ ನಿಮ್ಗೆ. ಮತ್ತೆ ಲೈವ್ ಬಂದು ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು ಅಂತಂದ್ರೆ, ಲೈವ್ ಬಂದು ನಾರ್ಮಲ್ ಆಗಿ ಏನಿರುತ್ತೆ ಅಂತಂದ್ರೆ ನಿಮ್ಗೆ ಕಮೆಂಟ್ಸ್ಗಳು ಶೋ ಆಗ್ತಾ ಇರುತ್ತೆ. ನಿಮ್ಗೆ ಲೈವ್ ಅಲ್ಲಿ ಯಾರು ಬಂದಿದ್ದಾರೆ ಅಲ್ಲ, ಅವ್ರು ನಿಮ್ಗೆ ಕಮೆಂಟ್ ಮಾಡ್ತಾ ಇರ್ತಾರೆ, ಆ ಕಮೆಂಟ್ಗೆ ರಿಪ್ಲೈ ಮಾಡ್ತಾ ಇರೋದು ಅಷ್ಟೇನೆ. ಇಲ್ಲ ಅನ್ನೋದಾದ್ರೆ ಅದ್ರ ಜೊತೆನಲ್ಲಿ ಒಂದು ಏನಾದ್ರೂ ಎಕ್ಸ್ಟ್ರಾ ಟಾಪಿಕ್ ಇಟ್ಕೊಂಡು ಕೂಡ ನೀವು ಮಾತಾಡ್ಬೋದು. ಯಾವ್ದಾದ್ರು ವಿಷಯದ ಬಗ್ಗೆ ಮಾತಾಡಿದ್ರೆ ಕೂಡ ಮಾತಾಡ್ತಾರೆ ಲೈವ್ ಅಲ್ಲಿ, ಅದು ಕೂಡ ಅದು ಕೂಡ ಮಾಡ್ಬೋದು. ಟಾಪಿಕ್ ಇಟ್ಕೊಂಡು ಮಾತಾಡ್ಬೋದು. ಇಲ್ಲ ಅಂತಂದ್ರೆ ನಾರ್ಮಲ್ ಆಗಿ ಬರೋ ಕಮೆಂಟ್ಸ್ಗಳನ್ನ ಓದ್ಬೋದು. ನೀವು ಲೈವ್ ನ ಸ್ಟಾರ್ಟ್ ಮಾಡ್ತೀನಿ, ನನಗೆ ಇನ್ನೂ ಗೊತ್ತಿಲ್ಲ ಲೈವ್ ಬಗ್ಗೆ ಅನ್ನೋದಾದ್ರೆ, ಫಸ್ಟ್ ಯಾರ್ದಾದ್ರೂ ಒಂದಷ್ಟು ಜನ ಲೈವ್ಗಳನ್ನ ಅಟೆಂಡ್ ಮಾಡಿ, ಅವ್ರು ಹೆಂಗ್ ಮಾತಾಡ್ತಾರೆ, ಅವ್ರು ಏನ್ ಮಾಡ್ತಾರೆ ಲೈವ್ ಅಲ್ಲಿ ಅದನ್ನೆಲ್ಲಾನು ನೋಡಿ. ನೋಡಿದ್ರು ನೋಡಿದ್ಮೇಲೆನೆ ನಿಮ್ಗೆ ಅರ್ಥ ಆಗತ್ತೆ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು ಎಲ್ಲಾನು ನಿಮ್ಗೆ ಅಲ್ಲಿ ಗೊತ್ತಾಗತ್ತೆ. ಒಂದಷ್ಟು ಜನಗಳ ಲೈವ್ ನ ಫಸ್ಟ್ ನೋಡಿ. ನನಗೂ ಕೂಡ ಲೈವ್ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ, ಲೈವ್ ಅಂದ್ರೆ ಏನು ಅನ್ನೋದೇ ನನಗೆ ಗೊತ್ತಿರ್ಲಿಲ್ಲ, ಸೀರಿಯಸ್ ಆಗಿ ಹೇಳ್ತೀನಿ. ನಾನು ಕೂಡ ಬೇರೆಯವರ ಲೈವ್ಗಳನ್ನೆಲ್ಲ ಅಟೆಂಡ್ ಮಾಡಿದ್ಮೇಲೆನೆ ನನಗೆ ಲೈವ್ ಮಾಡೋದಕ್ಕೆ ಧೈರ್ಯ ಬಂದಿದ್ದು, ಗೊತ್ತಾಗಿದ್ದು ಏನ್ ಮಾಡ್ಬೇಕು ಅದ್ರಲ್ಲಿ ಅನ್ನೋದು ಗೊತ್ತಾಗಿದ್ದು. ಅದನ್ನ ನೀವು ಫಸ್ಟ್ ಆ ಕೆಲಸ ಮಾಡಿ, ಬೇರೆಯವ್ರ ಲೈವ್ಗಳಿಗೆ ಹೋಗಿ ಆ ಲೈವ್ಗಳಲ್ಲಿ ಹೆಂಗಿರುತ್ತೆ, ಅವ್ರು ಹೆಂಗ್ ಮಾತಾಡ್ತಾರೆ, ಏನ್ ಮಾಡ್ತಾರೆ ಎಲ್ಲಾನು ತಿಳ್ಕೊಳ್ಳಿ. ತಿಳ್ಕೊಂಡು ಆಮೇಲೆ ನೀವು ಲೈವ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಲೈವ್ ಸ್ಟಾರ್ಟ್ ಮಾಡೋದ್ರಿಂದ ನಾನು ಹೇಳ್ದಂಗೆನೇ ಸಬ್ಸ್ಕ್ರೈಬರ್ಸು ಬೇಗ ಕಂಪ್ಲೀಟ್ ಆಗುತ್ತೆ, ವಾಚ್ ಅವರ್ ಕೂಡ ಬೇಗ ಕಂಪ್ಲೀಟ್ ಆಗುತ್ತೆ, ಆದಷ್ಟು ಬೇಗ ಮಾನಿಟೈಸ್ ಮಾಡ್ಕೊಬೋದು ಲೈವಿಂದ. ಇದೊಂದು ವಿಷಯ ಆಯ್ತು. ಇದೊಂದು ಕ್ವಶನ್ ಕೇಳಿದ್ರು ಯಾರೋ ಒಬ್ರು, ಹಾಗಾಗಿ ಅವ್ರಿಗೋಸ್ಕರ ಇದನ್ನ ಹೇಳಿದ್ದೀನಿ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದು ಕಾಪಿ ರೈಟ್ ಬಂದಿದೆ ಸಿಸ್, ಇವಾಗ ಕಾಪಿ ರೈಟ್ ಬಂದಿದೆ ಆದ್ರೆ ಏನ್ ಮಾಡೋದು ಅಂತ ಇದ್ದಾರೆ. ದಯವಿಟ್ಟು ಆದಷ್ಟು ನೀವು ಕಾಪಿ ರೈಟ್ ಬರ್ದೇ ಇರೋ ತರ ವಿಡಿಯೋಗಳನ್ನ ಮಾಡ್ಕೊಂಡ್ರೆ ಒಳ್ಳೇದು. ಅಕಸ್ಮಾತ್ ಕಾಪಿ ರೈಟ್ ಬಂದಿದೆ, ಕಾಪಿ ರೈಟ್ ಕ್ಲೈಮ್ ಬಂದಿದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಇಲ್ಲ ಅನ್ನೋದಾದ್ರೆ ಏನು ಪ್ರಾಬ್ಲಮ್ ಇಲ್ಲ, ಹೆಂಗ್ ಬೇಕಾದ್ರೂ ಮಾಡ್ಕೊಬೋದು ಅಂತಲ್ಲ ಅದು. ಕ್ಲೈಮ್ಗೆ ಮೂರ್ ತಿಂಗಳು ಟೈಮ್ ಇರುತ್ತೆ. ಮೂರ್ ತಿಂಗಳವರೆಗೂ ನೀವು ಮತ್ತೆ ಇನ್ನೊಂದು ಕಾಪಿ ರೈಟ್ ಇನ್ನೊಂದು ಕಾಪಿ ರೈಟ್ ಅಂತ ಬರ್ಸ್ಕೊಳ್ದೆ ಹೋದ್ರೆ ಏನ್ ಪ್ರಾಬ್ಲಮ್ ಆಗಲ್ಲ. ಒಂದೇ ಸಲ ಮೂರ್ ತಿಂಗಳು ಒಳಗಡೆ ಮೂರ್ ಕಾಪಿ ರೈಟ್ ಏನಾದ್ರು ಬಿತ್ತು ಅಂತಂದ್ರೆ ಚಾನೆಲ್ನ ಡಿಲೀಟ್ ಮಾಡ್ತಾರೆ. ಇದಂತೂ ಅರ್ಥ ಮಾಡ್ಕೊಳ್ಳಿ. ಮೂರ್ ಕಾಪಿ ರೈಟ್ ಮೂರ್ ಮೂರ್ ತಿಂಗಳು ಒಳಗಡೆ ಮೂರ್ ಕಾಪಿ ರೈಟ್ ಏನಾದ್ರು ಬಂದ್ರೆ ಚಾನೆಲ್ ಡಿಲೀಟ್ ಆಗುತ್ತೆ. ಇನ್ನೊಂದು ಕಾಪಿ ರೈಟ್ ಕ್ಲೈಮ್ ಬರೋದು, ನೀವು ಯಾವ್ದಾದ್ರು ಸಾಂಗ್ಸ್ಗಳು ಅದು ಇದು ಏನಾದ್ರು ತಗೊಂಡ್ ಹಾಕೊಂಡಿರ್ತೀರಲ್ಲ, ಕೆಲವೊಂದ್ಸರಿ ಕಾಪಿ ರೈಟ್ ಕ್ಲೈಮ್ ಇದ್ರೂ ಕೂಡ ಕಾಪಿ ರೈಟ್ ಏನು ಚಾನಲ್ ಮಾನಿಟೈಸ್ ಆಗ್ಬಿಡ್ಬೋದು. ಕೆಲವೊಂದ್ಸರಿ, ಯಾವಾಗ್ಲೂ ಆಗಲ್ಲ, ಮಾನಿಟೈಸ್ ಕ್ಯಾನ್ಸಲ್ ಆಗುತ್ತೆ, ಯಾವಾಗ್ಲೂ ಆಗಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಕಾಪಿ ರೈಟ್ ಬಂದಿದ್ರೆ ಮಾನಿಟೈಸ್ ಆಗಲ್ಲ ಚಾನಲ್. ಅಕಸ್ಮಾತ್ ಏನಾದ್ರೂ ಆಯ್ತು ಅಂತಂದ್ರೆ ಆ ಕಾಪಿ ರೈಟ್ ಬಂದಿರೋ ವಿಡಿಯೋ ಏನಾದ್ರೂ ಚೆನ್ನಾಗಿ ಓಡಿದೆ, ನಿಮ್ಗೆ ವ್ಯೂಸ್ ಸಖತ್ತಾಗಿ ಬಂದಿದೆ, ಅದು ವೈರಲ್ ಆಗಿದೆ ವೈರಲ್ ಆಗಿದೆ ಅಂತಂದ್ರೆ ಆ ವಿಡಿಯೋದು ಯಾವುದೇ ದುಡ್ಡು ನಿಮಗ್ ಬರಲ್ಲ. ಅದೆಲ್ಲಾನು ಯಾರ್ದ ವಿಡಿಯೋ ತೆಗೆದು ನೀವು ಹಾಕಿರ್ತೀರಾ ಅಂದ್ರೆ ಏನ್ ತೆಗೆದು ಹಾಕಿರೋದಕ್ಕೆ ನಿಮ್ಗೆ ಕಾಪಿರೈಟ್ ಕ್ಲೈಮ್ ಬಂದಿರುತ್ತೆ ಅಲ್ಲ, ಅವರಿಗೆ ಹೋಗುತ್ತೆ, ನಿಮಗೊಂದ್ ರೂಪಾಯಿನೂ ಬರಲ್ಲ. ಇದು ಕಾಪಿರೈಟ್ ಕ್ಲೈಮ್ದು. ಇನ್ನು ಎರಡನೇದ್ ಬಂದು ಅದರಲ್ಲಿ ಇನ್ನೂ ಒಂದಿದೆ copyright strike. Copyright strike ಕೂಡ ಅಷ್ಟೇನೆ. ನೀವು ಯಾರ್ದಾದ್ರೂ ವಿಡಿಯೋನ, ಈಗ ನನ್ನ ವಿಡಿಯೋನೇ ವೈರಲ್ ಹೋಗ್ತಾ ಇರುತ್ತೆ, ಆ ವಿಡಿಯೋನ ತೆಗೆದ್ಬಿಟ್ಟು ನೀವು ನಿಮಗ್ ಬೇಕಾದಂಗೆ ಅಂದ್ರೆ ನಿಮ್ಮ ಚಾನಲ್ ಅಲ್ಲಿ ಅಪ್ಲೋಡ್ ನ ಮಾಡ್ಕೊಳ್ಳೋದು. ಅದೇ ವಿಡಿಯೋ, ನನ್ನ ವಿಡಿಯೋ ಪೂರ್ತಿಯಾಗಿ ಡೌನ್ಲೋಡ್ ಮಾಡ್ಬಿಟ್ಟು ಅದೇ ವಿಡಿಯೋನೇ ನೀವು ನಿಮ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ಕೊಂಡು ವ್ಯೂಸ್ ಬರ್ತಿದೆ ನಂದು ಬರ್ಲಿ ಅಂತ ಅನ್ಬಿಟ್ಟು ನೀವೇನಾದ್ರೂ ಹಂಗ್ ಮಾಡ್ಕೊಂಡಿದ್ರ ಅಂತಂದ್ರೆ ಅವಾಗ ನಾನು ನಿಮ್ ಮೇಲೆ ಕಾಪಿರೈಟ್ ಸ್ಟ್ರೈಕ್ ನ ಕೊಡ್ಬೋದು. ಇದು ವಿಷಯ. ಕಾಪಿರೈಟ್ ಸ್ಟ್ರೈಕ್ ಕೊಡ್ಬೋದು, ಕೊಟ್ಬಿಟ್ ಬೇಕಿದ್ರೆ ನನ್ನ ಚಾನಲ್ ಮೇಲೆ ಕಾಪಿರೈಟ್ ಸ್ಟ್ರೈಕು ಕೊಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಕಾಪಿರೈಟ್ ಬರ್ತಿದೆ ಅಂದಾಗ್ಲೇ ಈಗ ಒಂದು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕಾಪಿರೈಟ್ ಬಂದಿದ್ರೆ ಆಟೋಮೆಟಿಕ್ ಕಾಪಿರೈಟ್ ಇದು ಚಾನಲ್ಲು ಡಿಲೀಟ್ ಆಗುತ್ತೆ, ಅದು ಗೊತ್ತಿರೋ ವಿಷಯನೇ. ಅದ್ರ ಜೊತೆಲಿ ಇದು ಕೂಡ ಏನಾದ್ರೂ ಈ ತರ ಏನಾದ್ರೂ ಮಾಡಿದೀರಾ, ಬೇರೆಯವ್ರ ವಿಡಿಯೋನ ಕದ್ಬಿಟ್ಟು ಹಾಕೊಂಡಿದ್ದೀರಾ ಅಂತಂದ್ರೆ ಕಾಪಿರೈಟ್ ಕ್ಲೈಮ್ ನಾವು ಕೊಡ್ಬೋದು, ಕಾಪಿರೈಟ್ ಸ್ಟ್ರೈಕ್ ಕೊಡ್ಬೋದು. ಅದರಿಂದ ಕೂಡ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ಪ್ಲೀಸ್ ಯಾರು ಕೂಡ ಕಾಪಿರೈಟ್ ಬರೋ ತರ ಮಾಡ್ಕೊಂಬೇಡಿ. ನಿಮಗ್ ಗೊತ್ತೇ ಇರಲ್ಲ ಆ ತರ ಕೂಡ ಕಾಪಿರೈಟ್ ಬಂದಿರುತ್ತೆ. ನೀವು ಎಲ್ಲೋ ಹೋಗಿರ್ತೀರಾ, ಈಗ ಒಂದು ಮಾಲ್ಗೆ ಹೋಗಿರ್ತೀರಾ ಅಥವಾ ಎಲ್ಲೋ ಒಂದು ಜಾತ್ರೆನಲ್ಲಿ ಹೋಗಿರ್ತೀರಾ, ವಿಡಿಯೋ ಮಾಡ್ಕೊಂತಾ ಇರ್ತೀರಾ, ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾವ್ದೋ ಒಂದು ಸಾಂಗ್ ಕೇಳಿಸ್ತಾ ಇರುತ್ತೆ, ಆ ಸಾಂಗ್ನೆಲ್ಲ ನೀವು ಎಡಿಟ್ ಮಾಡಿರಲ್ಲ, ಎಡಿಟ್ ಅಲ್ಲಿ ಅದೆಲ್ಲಾನು ಹಂಗೆ ಹಾಕ್ಬಿಟ್ಟಿರ್ತೀರಾ. ಆ ತರ ಯಾವ್ದೇ ಹಾಕಿದ್ರು ಕೂಡ ಕಾಪಿರೈಟ್ ಸ್ಟ್ರೈಕ್ ಬಂದೇ ಬರುತ್ತೆ, ಕಾಪಿರೈಟ್ ಕ್ಲೈಮ್ ಬಂದೇ ಬರುತ್ತೆ, ಕಾಪಿರೈಟ್ ಹಾಕೇ ಹಾಕ್ತಾರೆ. ಇದು ಕಾಪಿರೈಟ್ದು.
ನಾನು ಏನ್ ಹೇಳ್ತೀನಿ ಅಂದ್ರೆ, ಆದಷ್ಟು ನೀವು ನಿಮ್ಮ ಓನ್ ಕಂಟೆಂಟ್ ಮಾಡ್ಕೊಳ್ಳಿ. ಯಾರ್ದೇ ಯಾವುದೇ ವೆಬ್ಸೈಟ್ ಇಂದ ಕೂಡ ಏನನ್ನು ಡೌನ್ಲೋಡ್ ಮಾಡಿ ನಿಮ್ಮ ವಿಡಿಯೋಗಳಲ್ಲಿ ಹಾಕೋಬೇಡಿ. ಸಾಂಗ್ಸ್ಗಳಾಗ್ಲಿ ಅದು ಇದು ಏನೇನೋ ಬರುತ್ತೆ ಎಲ್ಲಾನು ಯಾವ್ದನ್ನು ಹಾಕೊಳಕ್ ಹೋಗ್ಬೇಡಿ. ಚಾನಲ್ ಮಾನಿಟೈಸ್ ಆಗೋ ತನಕ ಆದಷ್ಟು ಹುಷಾರಾಗಿರ್ಬೇಕು. ಮಾನಿಟೈಸ್ ಆದ್ಮೇಲೆ ಹಾಕೊಂಬೋದಾ? ಅವಾಗೂ ಕೂಡ ಹಾಕಂಗಿಲ್ಲ. ಅವಾಗೂ ಕೂಡ ತುಂಬಾ ರೆಸ್ಟ್ರಿಕ್ಷನ್ಸ್ ಇರುತ್ತೆ, ತಿಳ್ಕೊಂಡ್ ಮಾಡ್ಬೇಕಾಗತ್ತೆ. ಸುಮ್ನೆ ಹೆಂಗಂದ್ರೆ ಹಂಗೆಲ್ಲಾನು ಏನೋ ನಾನು ಒಂದ್ ಇಟ್ಕೊಂಡಿದೀನಿ ಚಾನಲ್ನ ಅನ್ನೋ ತರ ಎಲ್ಲ ಮಾಡಕ್ ಹೋಗ್ಬೇಡಿ. ನಿಜವಾಗ್ಲೂ ಇಂಟ್ರೆಸ್ಟ್ ಇತ್ತು, ಇಂಟ್ರೆಸ್ಟ್ ಇದೆ, ನಾನು ಕಷ್ಟ ಪಡ್ತೀನಿ ಚಾನಲ್ ಮೇಲೆ ಚಾನಲ್ ಮೇಲೆ ಅನ್ನೋದಾದ್ರೆ ಮಾತ್ರ ಚಾನಲ್ಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಇಲ್ಲ ಸುಮ್ನೆ ನಾನು ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇಟ್ಟಿದ್ದೀನಿ, ಅದೇ ತರ ಚಾನಲ್ ಯೂಟ್ಯೂಬ್ ಅಕೌಂಟ್ ಇಟ್ಕೊಂತೀನಿ, ಸುಮ್ನೆ ವಿಡಿಯೋಸ್ಗಳನ್ನ ಹಾಕೊಂತೀನಿ ಅನ್ನೋದಾದ್ರೆ ಏನ್ ಬೇಕಾದ್ರೂ ಹಾಕೊಳ್ಳಿ, ನೋ ಪ್ರಾಬ್ಲಮ್. ಆದ್ರೆ ನನ್ಗೂ ಇದ್ರಲ್ಲಿ ಅರ್ನಿಂಗ್ ಬರ್ಬೇಕು, ನಾನು ಕೂಡ ಒಂದು ಯೂಟ್ಯೂಬರ್ ಆಗ್ಬೇಕು ಅಂತ ನಿಮ್ಗೆ ಏನಾದ್ರೂ ಮನ್ಸಲ್ಲಿ ಇತ್ತು ಅನ್ನೋದಾದ್ರೆ ಈ ತರ ತಪ್ಪುಗಳನ್ನೆಲ್ಲ ಯಾರು ಮಾಡಕ್ ಹೋಗ್ಬೇಡಿ. ಹ್ಮ್ ಎಲ್ಲಾನು ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಹಾಕೊಳ್ಳಿ. ಇನ್ನೊಂದು ಇವೆರಡು ಬರುತ್ತೆ, ಇನ್ನೊಂದು ಬರುತ್ತೆ, ಇನ್ನೊಂದು ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕ್ ಅದೊಂದು ಬರುತ್ತೆ. ಅದು ಕೂಡ ಅದು ಯಾರು ಕೊಡಲ್ಲ, ಅದು ಯೂಟ್ಯೂಬ್ ಇಂದಾನೆ ಕೊಡ್ತಾರೆ. ನೀವು ನೀವು ಯೂಟ್ಯೂಬ್ದು ಪಾಲಿಸಿಗಳು ಮತ್ತೆ ರೂಲ್ಸ್ಗಳನ್ನೆಲ್ಲ ಏನಾದ್ರೂ ಬ್ರೇಕ್ ಮಾಡಿದೀರಾ ಅನ್ನೋದಾದ್ರೆ ಅವಾಗ ನಿಮ್ಗೆ ಯೂಟ್ಯೂಬ್ ಇಂದಾನೆ ಬರುತ್ತೆ ಅದು. ಅದು ಬಂದಾಗ ನಿಮ್ದು ಚಾನಲ್ ಇರೋದೇ ಇಲ್ಲ, ತೆಗೆದು ಬಿಡ್ತಾರೆ ಅವರು ಕಮ್ಯುನಿಟಿ. ಅದಕ್ಕೂ ಕೂಡ ಮೂರ್ ಚಾನ್ಸ್ ಕೊಡ್ತಾರೆ. ಮೂರ್ ಚಾನ್ಸ್ ಅಲ್ಲಿ ನೀವು ಮೂರ್ ಚಾನ್ಸ್ನು ತಪ್ಪು ಮಾಡಿದೀರಾ ಅಂತಂದ್ರೆ, ಮೇಲಿಂದ ಮೇಲೆ ತಪ್ಪು ಮಾಡ್ತಾನೆ ಇದ್ದೀರಾ ಅಂತಂದ್ರೆ ಅದು ಕೂಡ ಇರಲ್ಲ, ನಿಮ್ದು ಚಾನೆಲ್ ನ ಡಿಲೀಟ್ ಮಾಡಾಕ್ತಾರೆ. ಹೇಳ್ದೆ ಕೇಳ್ದೆ ಡಿಲೀಟ್ ಮಾಡ್ತಾರೆ. ಡಿಲೀಟ್ ಯಾಕೆ ಮಾಡಿದ್ವಿ ಅಂತ ಒಂದು ಮೇಲ್ ಕೂಡ ಕಳ್ಸಲ್ಲ ಅವರು, ಡಿಲೀಟ್ ಮಾಡಾಕ್ತಾರೆ ಚಾನೆಲ್ನ. ಇದು ನೀವು ಹುಷಾರಾಗಿರ್ಬೇಕಾಗಿರೋದು. ಯೂಟ್ಯೂಬ್ದು ಎಲ್ಲಾ ಪಾಲಿಸೀಸು ಎಲ್ಲಾ ರೂಲ್ಸ್ಗಳನ್ನ ತಿಳ್ಕೊಂಡು ನೀವು ಏನಂತಾರೆ ಚಾನೆಲ್ನ ಸ್ಟಾರ್ಟ್ ಮಾಡ್ಕೊಂಡು ಚಾನೆಲ್ನ ಯೂಸ್ ಮಾಡಿ, ಅಂದ್ರೆ ಚಾನೆಲ್ನ ರನ್ ಮಾಡಿ. ಇಲ್ಲ ಅನ್ನೋದಾದ್ರೆ ಈ ತರ ಪ್ರಾಬ್ಲಮ್ಸ್ಗಳು ಬಂದ್ರೆ ಚಾನಲ್ ಇರಲ್ಲ. ಕಷ್ಟಪಟ್ಟು ನೀವು ಎಲ್ಲಾನು ಮಾಡ್ಕೊಂಡು ಇನ್ನೇನು ಮಾನಿಟೈಸ್ ಮಾಡ್ಕೊಬೇಕಪ್ಪ ಅನ್ನೋ ಟೈಮ್ಗೆ ಇಂಥವೆಲ್ಲ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಚಾನಲ್ ಡಿಲೀಟ್ ಆಗುತ್ತೆ, ಮಾನಿಟೈಸ್ ಏನು ಆಗೋದು ಇಲ್ಲ, ಯಾವುದು ಇರಲ್ಲ. ಇನ್ನು ಮಾನಿಟೈಸ್ ಆದ್ಮೇಲೆ ಇವೆಲ್ಲ ಮಾಡ್ಕೊಬೋದಾ ಅಂದ್ರೆ ಆವಾಗೂ ಕೂಡ ನೀವು ಮಾಡಂಗಿಲ್ಲ. ಅವಾಗ್ಲೇ ಇನ್ನೂ ಹುಷಾರಾಗಿರ್ಬೇಕಾಗಿರೋದು. ಮಾನಿಟೈಸ್ಗೂ ಮುಂಚೆ ನೀವೇನಾದ್ರೂ ಮಾಡ್ಕೊಂಡಿದ್ರೆ ಅಟ್ಲೀಸ್ಟ್ ಡಿಲೀಟ್ ಮಾಡ್ಬೋದು ವಿಡಿಯೋಗಳನ್ನ. ಆದ್ರೆ ಮಾನಿಟೈಸ್ ಆದ್ಮೇಲೆ ಇವೆಲ್ಲ ಮಾಡ್ಕೊಂಡ್ವಿ ಅಂತಂದ್ರೆ ಡಿಲೀಟ್ ಮಾಡಕ್ಕಾಗಲ್ಲ. ಡಿಲೀಟ್ ಮಾಡಿದ್ರೆ ಕೂಡ ಪ್ರಾಬ್ಲಮ್ ಆಗುತ್ತೆ. ಯಾವುದೇ ವಿಡಿಯೋಗಳನ್ನು ಪ್ರತಿ ಸಲ ಒಂದ್ ವಿಡಿಯೋ ಹಾಕಿದ್ವಿ, ವ್ಯೂಸ್ ಬಂದಿಲ್ಲ, ಅದ್ ಬಂದಿಲ್ಲ, ಇದ್ ಬಂದಿಲ್ಲ, ಪ್ರಾಬ್ಲಮ್ ಆಯ್ತು, ಕಾಪಿರೈಟ್ ಬಿತ್ತು ಅಂತ ವಿಡಿಯೋಗಳನ್ನ ಡಿಲೀಟ್ ಮಾಡಬೇಡಿ. ವಿಡಿಯೋಗಳು ಎಷ್ಟು ಡಿಲೀಟ್ ಮಾಡ್ತಾ ಇರ್ತೀರಾ ಅಷ್ಟು ಕೂಡ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ವಿಡಿಯೋಗಳನ್ನ ಪ್ರತಿ ಸಲನೂ ಅವರು ಸ್ಕ್ಯಾನ್ ಮಾಡಿ ಎಲ್ಲ ನೋಡಿನೇನೆ ಇದ್ ಮಾಡಿರ್ತಾರೆ. ನೀವು ಎಷ್ಟು ಸಲ ಡಿಲೀಟ್ ಮಾಡ್ತಾ ಇರ್ತೀರಾ ಅವ್ರು ನೋಡ್ತಾ ಇರ್ತಾರೆ. ಪ್ರತಿ ದಿನ ಪ್ರತಿ ನೀವು ಹಾಕೋದನ್ನ ಎಲ್ಲಾನು ಅವ್ರು ಗಮನಿಸ್ತಾ ಇರ್ತಾರೆ. ನೀವು ಹಾಕೋದು ಡಿಲೀಟ್ ಮಾಡೋದು ಇದೆಲ್ಲ ಮಾಡ್ತಿದ್ರೆ ಏನೋ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಚಾನಲ್ಗೆ ಪ್ರಾಬ್ಲಮ್ ಆಗತ್ತೆ, ಚಾನಲ್ನ ಡಿಲೀಟ್ ಕೂಡ ಮಾಡ್ಬೋದು. ಇದಾಗತ್ತೆ. ನಿಮ್ಗೆ ಕಾಪಿರೈಟ್ ಬರುತ್ತೆ, ನನ್ನ ಚಾನಲ್ದು ಅಂದ್ರೆ ನನ್ನ ವಿಡಿಯೋ ಮೇಲೆ ಡೌಟ್ ಇದೆ, ಅದು ಕಾಪಿರೈಟ್ ಬಿದ್ಬಿಡುತ್ತಾ ಅಂತ ಏನಾದರೂ ಡೌಟ್ ಇದ್ರೆ ನಿಮ್ಗೆ ಯಾರೇ ಆದ್ರೂ ಪ ಸರಿನೇನೆ ವಿಡಿಯೋನ ಅಪ್ಲೋಡ್ಗೆ ಹಾಕಿದಾಗ ವಿಡಿಯೋನ ದಯವಿಟ್ಟು ಅನ್ಲಿಸ್ಟೆಡ್ ಅಲ್ಲಿ ಇಟ್ಬಿಟ್ಟು ಅಪ್ಲೋಡ್ಗೆ ಹಾಕಿ. ವಿಡಿಯೋ ಅಪ್ಲೋಡ್ ಆಗಿ ಒಂದು ಅರ್ಧ ಗಂಟೆ ಅನ್ಲಿಸ್ಟೆಡ್ ಅಲ್ಲೇ ಇರಲಿ ವಿಡಿಯೋ, ಯಾಕಂದ್ರೆ ಫುಲ್ ಪ್ರೋಸೆಸ್ ಆಗುತ್ತೆ. ಫುಲ್ ಪ್ರೋಸೆಸ್ ಮಾಡಿದಾಗ ಅವರು ಯೂಟ್ಯೂಬ್ ಅವರು ಫುಲ್ ಪ್ರೋಸೆಸ್ ಮಾಡ್ತಾರೆ ವಿಡಿಯೋನ. ಅವಾಗ ಏನಾದ್ರೂ ನಿಮ್ಮ ಚಾನಲ್ ಅಲ್ಲಿ ಅಂದ್ರೆ ನಿಮ್ಮ ವಿಡಿಯೋದಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆ ಅನ್ನೋದಾದ್ರೆ, ಕಾಪಿರೈಟ್, ಕಮ್ಯುನಿಟಿ ಸ್ಟ್ರೈಕ್ ಏನ್ ಏನಾದ್ರೂ ಸರಿ ಏನಿದೆ ಅನ್ನೋದಾದ್ರೆ ಅದಲ್ಲಿ ಬರುತ್ತೆ ನಿಮ್ಗೆ ಫಸ್ಟೇ ಗೊತ್ತಾಗುತ್ತೆ. ಅವಾಗೆ ಏನಾದ್ರೂ ನೀವು ಪಬ್ಲಿಕ್ ಹಾಕೋಕ್ಕೂ ಮುಂಚೆನೆ ನಿಮ್ಗೆ ಏನಾದ್ರೂ ಗೊತ್ತಾಗಿದೆ ವಿಷಯ ಕಾಪಿರೈಟ್ ಬಿದ್ದಿದೆ ಅನ್ನೋದಾದ್ರೆ ಅವಾಗ ಡಿಲೀಟ್ ಮಾಡ್ಕೊಂಡ್ಬಿಟ್ರೆ ಓಕೆ. ಪಬ್ಲಿಕ್ ಹಾಕಾದ್ಮೇಲೆ ಕಾಪಿರೈಟ್ ಬಂದಿದೆ ಅಂತಂದ್ರೆ ಅವಾಗ ಅದು ಪ್ರಾಬ್ಲಮ್ ಆಗುತ್ತೆ. ಹಂಗೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಇನ್ನಿದಿಷ್ಟು ಕಾಪಿರೈಟ್ದು ಮತ್ತೆ ಕಮ್ಯುನಿಟಿ ಗೈಡ್ಲೈನ್ಸ್ದು ಇದೆಲ್ಲನೂ ಆಯ್ತು. ನೆಕ್ಸ್ಟು ಅದೇ ಕಾಪಿರೈಟ್ ಆಗಿರೋ ವಿಡಿಯೋನ ಡಿಲೀಟ್ ಮಾಡಿದ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಕೇಳಿದ್ದಾರೆ. ಅದೇ ಕಾಪಿರೈಟ್ ಅವಾಗ ಅವಾಗ ಡಿಲೀಟ್ ಮಾಡ್ತಾ ಇದ್ರೆ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ಆದಷ್ಟು ಕಾಪಿರೈಟ್ಗಳನ್ನ ಬರ್ದೇ ಇರೋ ಥರ ನೋಡ್ಕೊಳ್ಳೋದು ಒಳ್ಳೇದು. ಇನ್ನು ಅದು ಹೇಳ್ದೆ ಮೇಡಮ್ ಲೈವ್ ಹೇಗೆ ಹೋಗೋದು ಅದೆಲ್ಲನೂ, ಲೈವಲ್ಲಿ ಏನು ಮಾ ಅಂತ ಮಾತಾಡೋದು, ಯಾವುದ್ರ ಬಗ್ಗೆ ಮಾತಾಡ್ತಾರೆ ಎಲ್ಲಾನು ಹೇಳಿದ್ದೀನಿ. ಆಮೇಲೆ ನೆಕ್ಸ್ಟ್ ಇನ್ನೊಬ್ರು ಒಂದು ಇನ್ನೊಬ್ರು ಒಂದು ಕ್ವಶನ್ ಕೇಳಿದ್ದಾರೆ, ನೀವು ಯಾವ ಫೋನಲ್ಲಿ ಅಂದ್ರೆ ಫೋನಲ್ಲೇ ವಿಡಿಯೋ ಶೂಟ್ ಮಾಡ್ಕೊಂತೀರಾ, ಯಾವ ಫೋನಲ್ಲಿ ಮಾಡ್ಕೊಂತೀರಾ ಅಂತ ಅಂದ್ಬಿಟ್ಟು, Video clarity ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ವಿಡಿಯೋ ನಾನು ಮಾಡ್ಕೊಂತಾ ಇರೋದು Samsung M thirty five phone ನಂದು, ಅದರಲ್ಲೇ ನಾನು ವಿಡಿಯೋ ಮಾಡ್ಕೊಳ್ಳೋದು. ಅದಕ್ಕೆ ಮುಂಚೆ ಎಮ್ ಐ ಇತ್ತು, ಎಮ್ ಐ ಅಲ್ಲೇ ಮಾಡ್ಕೊಂತಾ ಇದ್ದೆ, ಅದರಲ್ಲೂ ಕೂಡ ವಿಡಿಯೋ ಕ್ಲಾರಿಟಿನೇ ಬರುತ್ತೆ, ಇದರಲ್ಲೂ ಕೂಡ Video clarity ಚೆನ್ನಾಗೇ ಇದೆ. ಇನ್ನೊಂದೇನಂದ್ರೆ ವಿಡಿಯೋನ ಕ್ಲಾರಿಟಿಯಾಗಿ ಬರ್ಬೇಕು. ನೀವು ಎಂಥ ಫೋನಲ್ಲಾದ್ರೂ ಶೂಟ್ ಮಾಡ್ಕೊಳ್ಳಿ ಪರವಾಗಿಲ್ಲ, ಅದೇನ್ ಪ್ರಾಬ್ಲಮ್ ಆಗಲ್ಲ, ಅದೇನ್ ಮ್ಯಾಟ್ರ್ ಕೂಡ ಆಗಲ್ಲ. ಆದ್ರೆ ವಿಡಿಯೋನ ಅಪ್ಲೋಡ್ ಅಂದ್ರೆ ವಿಡಿಯೋನ ನೀವು ಎಡಿಟ್ ಮಾಡ್ಕೊಂತೀರಾ ಅಲ್ವಾ, ಎಡಿಟ್ ಮಾಡ್ಕೊಂಡು ಆ ಎಡಿಟ್ ಆದ್ಮೇಲೆ ಅದನ್ನ ನೀವು ಸೇವ್ ಮಾಡ್ಬೇಕಲ್ಲ ವಿಡಿಯೋನ. ಆವಾಗ ನೀವು ಸೇವ್ ಮಾಡ್ಕೊಳ್ಳೋವಾಗ ಅದನ್ನ ನೀವು ತೌಸಂಡ್ ಏಯ್ಟಿ ಪಿ ನಲ್ಲಿ ಸೇವ್ ಮಾಡ್ಕೊಳ್ಳಿ, ಅಷ್ಟು ಸಾಕಾಗುತ್ತೆ ನಮ್ಗೆ, ಕ್ಲಾರಿಟಿ ಚೆನ್ನಾಗೇ ಬರುತ್ತೆ ವಿಡಿಯೋದು. ಅದರಲ್ಲಿ ಸೇವ್ ಮಾಡ್ಕೊಂಡು ವಿಡಿಯೋನ ಅಪ್ಲೋಡ್ಗೆ ಹಾಕ್ಬೇಕು. ಅಪ್ಲೋಡ್ಗೆ ಹಾಕ್ದಾಗ ಹೇಳ್ದೆ ಅಲ್ಲ, ಫಸ್ಟ್ ನಾವು ಅನ್ಲಿಸ್ಟೆಡ್ ಅಲ್ಲಿ ಇಟ್ಬಿಟ್ಟು ಅಪ್ಲೋಡ್ಗೆ ಹಾಕಿದಾಗ ಫುಲ್ ಪ್ರೋಸೆಸ್ ಆಗುತ್ತೆ. ವಿಡಿಯೋ ಎಸ್ ಡಿ ಇಂದ ಎಚ್ ಡಿ ಕ್ವಾಲಿಟಿಗೆ ಪ್ರೋಸೆಸ್ ಆಗ್ಬಿಟ್ಟು ಆಮೇಲೆ ನಮ್ಗೆ ವಿಡಿಯೋ ಒಳ್ಳೆ ಕ್ಲಾರಿಟಿನಲ್ಲಿ ಸಿಗುತ್ತೆ. ನೀವು ಫಸ್ಟೇನೆ ವಿಡಿಯೋ ಅಪ್ಲೋಡ್ಗೆ ಹಾಕಿದ ತಕ್ಷಣನೇ ಪಬ್ಲಿಕ್ ಅಂತ ಕೊಟ್ಬಿಟ್ಟಿರ್ತೀರಾ, ಅದು ಪ್ರೋಸೆಸ್ ಆಗೋದಕ್ಕೂ ಕೂಡ ಟೈಮ್ ಕೊಟ್ಟಿರಲ್ಲ. ಹಂಗ್ ಮಾಡಿದಾಗ Video clarity ಚೆನ್ನಾಗಿ ಬರಲ್ಲ, ಎಸ್ ಡಿ ನಲ್ಲೇ ಅಪ್ಲೋಡ್ ಆಗ್ಬಿಡುತ್ತೆ. ಅದಕ್ಕೇನೆ ಫಸ್ಟ್ ಅನ್ಲಿಸ್ಟೆಡ್ ಅಲ್ಲಿ ಇಟ್ಬಿಟ್ಟು ಆಮೇಲೆ ವಿಡಿಯೋನ ಫುಲ್ ಪ್ರೋಸೆಸ್ ಆಗಿ ಆದ್ಮೇಲೆ ವಿಡಿಯೋ ಫುಲ್ ರೆಡಿ ಆಗಿದೆ, ಏನ್ ಪ್ರಾಬ್ಲಮ್ ಇಲ್ಲ, ಯಾವ್ದು ಇಶ್ಯೂಸ್ ಇಲ್ಲ ಅಂತ ಬಂದಿರುತ್ತೆ. ಅವಾಗ ನಾವು ಒಂದ್ ಅರ್ಧ ಗಂಟೆ ಬಿಡ್ಬೇಕು, ಅಟ್ಲೀಸ್ಟ್ ಅರ್ಧ ಗಂಟೆ ನಾನು ಹೇಳ್ತಿರೋದು. ಇನ್ನೂ ಅದನ್ನ ಒಂದ್ ಎರಡ್ ಮೂರ್ ಅವರ್ ಎಲ್ಲ ಇಟ್ಟಿರ್ತಾರೆ ಅನ್ಲಿಸ್ಟೆಡ್ ಅಲ್ಲೇನೆ. ಆ ತರ ಮಾಡೋದ್ ನಾನ್ ಆತರ ಮಾಡಲ್ಲ, ನಾನೊಂದು ಅರ್ಧ ಗಂಟೆ ಇಡ್ತೀನಿ ಅಥವಾ ಒಂದ್ ಇಪ್ಪತ್ತು ನಿಮಿಷ ಬಿಟ್ಟಿರ್ತೀನಿ ಅದ್ರಲ್ಲೇನೆ. ಹಂಗ್ ಮಾಡಿದಾಗ ನಮ್ ನೋಟಿಫಿಕೇಶನ್ಗಳು ಕೂಡ ನಮಗೆ ಯಾರು ಸಬ್ಸ್ಕ್ರೈಬ್ ಆಗಿರ್ತಾರೆ ಅವರಿಗೆ ಫಸ್ಟ್ ಹೋಗ್ತಾ ಇರುತ್ತೆ. ಆಮೇಲೆ ನಾವು ಅನ್ಲಿಸ್ಟೆಡ್ ಇಂದ ತೆಗೆದಾಗ ಆದಷ್ಟು ಬೇಗ ಪಬ್ಲಿಕ್ಗೆ ರೀಚ್ ಆಗುತ್ತೆ ಅಂತ ಅಷ್ಟೇನೆ.
ಈ ತರ ಮಾಡ್ಕೊಳ್ಳೋದು. ಅನ್ಲಿಸ್ಟೆಡ್ ಅಲ್ಲಿ ಇಡೋದ್ರಿಂದ ಇಷ್ಟೆಲ್ಲ ಯೂಸ್ ಆಗತ್ತೆ. ಒಂದು ಎಚ್ ಡಿ ಕ್ವಾಲಿಟಿನಲ್ಲಿ ಚೆನ್ನಾಗಿ ಬರುತ್ತೆ ವಿಡಿಯೋ, ಜೊತೆನಲ್ಲಿ ಯಾವುದೇ ಇಶ್ಯೂಸ್ಗಳು ಬರಲ್ಲ. ಮತ್ತೆ ಆದಷ್ಟು ಬೇಗ ಎಲ್ಲರಿಗೂ ನೋಟಿಫಿಕೇಶನ್ ತಲುಪುತ್ತೆ ಅನ್ಲಿಸ್ಟೆಡ್ ಅಲ್ಲಿ ಒಂದು ಅರ್ಧ ಗಂಟೆ ಇಡೋದ್ರಿಂದ. ಇದಾಯ್ತು. ಇನ್ನು ಇನ್ನೂ ಒಂದು ಯಾವ ಆ್ಯಪ್ ಅಲ್ಲಿ ಎಡಿಟ್ ಮಾಡ್ಕೊಂತೀರಾ ಅಂತಾನು ಒಬ್ರು ಕೇಳಿದ್ರು. ನಾನು ಎಡಿಟ್ ಮಾಡ್ಕೊಳ್ಳೋದು ಇನ್ಶಾರ್ಟ್ ಅಲ್ಲಿ, ಇನ್ಶಾರ್ಟ್ ಅಲ್ಲೇ ಎಡಿಟ್ ಮಾಡೋದು ನಾನು. ನನ್ಗೆ ಅದೇ ಕಂಫರ್ಟಬಲ್ ಇದೆ. ನಾನು ಸ್ಟಾರ್ಟಿಂಗ್ ಇಂದ ಇಲ್ಲಿ ತನಕ ನಾನು ಬೇರೆ ಯಾವುದೇ ಎಡಿಟ್ ಆ್ಯಪ್ಗಳನ್ನ ನಾನು ಯೂಸೇ ಮಾಡಿಲ್ಲ. ನಾನು ಇಲ್ಲಿ ತನಕ ಯೂಸ್ ಮಾಡ್ಕೊಂಡಿರೋದು ಇನ್ಶಾರ್ಟ್ ಒಂದೇ ಆ್ಯಪ್. ನನ್ಗೆ ಅದೇ ಕಂಫರ್ಟ್ ಆಗಿದೆ, ನಾನು ಅದರಲ್ಲೇ ಎಡಿಟ್ ಮಾಡ್ತಾ ಇರೋದು. ನಿಮಗೆ ಯಾವ ಆ್ಯಪ್ ಯೂಸ್ ಅಂದ್ರೆ ಇಷ್ಟ ಆಗುತ್ತೆ, ಯಾವುದು ಈಸಿ ಅಂತ ಅನ್ಸುತ್ತೆ ಆ ಆ್ಯಪ್ನ ಯೂಸ್ ಮಾಡ್ಕೊಳ್ಳಿ. ನನಗೆ ಇನ್ಶಾರ್ಟ್ ಈಸಿ ಇದೆ, ಹಾಗಾಗಿ ನಾನು ಇನ್ಶಾರ್ಟ್ನ ಯೂಸ್ ಮಾಡ್ತೀನಿ, ಅದರಲ್ಲೇ ನಾನು ಎಡಿಟ್ ಮಾಡ್ಕೊತೀನಿ. ಇದನ್ನು ಕೂಡ ಕ್ವಶನ್ ಕೇಳಿದ್ರು, ಬೇರೆ ಯಾವುದೋ ಒಂದು ವಿಡಿಯೋದಲ್ಲಿ ಕೇಳಿದ್ರು, ಅದನ್ನು ಇದರಲ್ಲೇ ಸೇರಿಸಿ ಹೇಳ್ಬಿಡ್ತಾ ಇದ್ದೀನಿ. ಈ ವಿಡಿಯೋಗೆ ರಿಲೇಟೆಡ್ ಆಗಿದೆ ಅಂತ ಅಂದ್ಬಿಟ್ಟು ಅದನ್ನು ಹೇಳ್ತಾ ಇದ್ದೀನಿ. ಇನ್ನು ಲೈವ್ ಬಗ್ಗೆ ನಾನು ಹೇಳ್ದಂಗೆನೆ ಒಂದು ವಿಡಿಯೋ ಮಾಡಿದ್ದೀನಿ, ಪ್ಲೀಸ್ ಆ ವಿಡಿಯೋನ ನೋಡಿ, ನೀಟಾಗಿ ಅರ್ಥ ಆಗುತ್ತೆ, ನೋಡ್ಬಿಟ್ಟು ಲೈವ್ ಮಾಡ್ಕೊಳ್ಳಿ. ಇನ್ನು ಎಲ್ಲ ನೀವು ಕೇಳಿರೋ ಕ್ವಶನ್ಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಇನ್ನು ಏನಾದರೂ ಬೇರೆ ಕ್ವಶನ್ಸ್ ಇದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳಿ, ನನ್ನ ಕೈಲಾದಷ್ಟು ನಾನು ಅದಕ್ಕೆ ಉತ್ತರ ಕೊಡ್ತೀನಿ, ಆದಷ್ಟು ನಾನು ಅದನ್ನ ಎಕ್ಸ್ಪ್ಲೈನ್ ಮಾಡಿ ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಇದ್ರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ರೆ ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ರೆ, ನಾನು ಗೊತ್ತಿರೋಷ್ಟು ಹೇಳಿದ್ದೀನಿ, ನಾನು ಅದಕ್ಕೆ ಮೀರಿ ಏನಾದರೂ ಗೊತ್ತಿದ್ರೆ ನಿಮಗೂ ಕೂಡ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ, ನಾನು ಅದನ್ನು ನಾನು ಕೂಡ ಅರ್ಥ ಮಾಡ್ಕೊಂತೀನಿ. ನನಗೂ ಗೊತ್ತಿಲ್ಲದೆ ಇರೋದು ಎಷ್ಟೋ ವಿಷಯ ಇದೆ, ನಾನು ಕೂಡ ಬೇರೆಯವರಿಂದ ಬೇರೆ ಕಡೆಯಿಂದ ಎಲ್ಲ ನೋಡಿನೇ ತಿಳ್ಕೊಂಡೆ ನಾನು ಕೂಡ ಮಾಡ್ತಾ ಇರೋದು. ಹಂಗಾಗಿ ನಿಮ್ಗೂ ಏನಾದ್ರು ಗೊತ್ತಿದ್ರೆ ವಿಷಯನ ಕಮೆಂಟ್ ಅಲ್ಲಿ ಹೇಳಿ, ಗೊತ್ತಿದ್ ಮತ್ತೆ ನನಗೆ ಗೊತ್ತಿರೋದನ್ನ ಹೇಳಿದೀನಿ. ವಿಷಯ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗು ನನ್ನ ಡೈಲಿ ವ್ಲಾಗೇ ಆಗಿರುತ್ತೆ, ಇನ್ಫಾರ್ಮೇಶನ್ದು ವಿಡಿಯೋ ನೆಕ್ಸ್ಟ್ ಮಾಡಕ್ ಹೋಗಲ್ಲ, ಇನ್ನೊಂದು ನನ್ನ ವ್ಲಾಗ್ ವಿಡಿಯೋನೇ ಬರುತ್ತೆ. ಪ್ಲೀಸ್ ಎಲ್ಲರೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. Thank you so much ಎಲ್ಲರಿಗೂ ಇಷ್ಟೊತ್ತವರೆಗೂ ಕೂತ್ಕೊಂಡು ಪೇಷನ್ಸ್ ಇಂದ ನನ್ನ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿರೋದಕ್ಕೆ thank you so much. Next vlog ಅಲ್ಲಿ ಸಿಗ್ತೀನಿ. Bye bye, take care.